ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ ಹೇಮಂತ ಋತು, ಮಾರ್ಗಶಿರ ಶುದ್ಧ ಚತುರ್ದಶಿ ಬುಧವಾರ ಆಗಿರ್ತಕ್ಕಂಥದ್ದು, ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಈ ದಿನ ಶಿವ ದೀಪೋತ್ಸವ ಅಂತ ಕರಿತೀವಿ, ಶಿವದೀಪೋತ್ಸವ ಆಗ್ತದೆ. ವಾರ ಬಂದು ಈ ದಿನ ಬುಧವಾರ ಆಗಿರ್ತಕ್ಕಂಥದ್ದು. ಆಮೇಲೆ ತಿಥಿ ಬಂದು ತ್ರಯೋದಶಿ ಆಗಿರ್ತಕ್ಕಂಥದ್ದು, ಬೆಳಗ್ಗೆ ಒಂಬತ್ತು ನಲವತ್ತ್ಮೂರವರೆಗೂ. ತದನಂತರದಲ್ಲಿ ಚತುರ್ದಶಿ ಆಗಿರ್ತದೆ. ನಕ್ಷತ್ರ ಬಂದು ಭರಣಿ ನಕ್ಷತ್ರ, ಹಗಲು ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದವರೆಗೂ ಇರ್ತದೆ. ಯೋಗ ಬಂದು ವರಿಗ ಆಗಿರ್ತದೆ, ಕರ್ಣ ಬಂದು ತೈತಲೆ ಆಗಿರ್ತದೆ. ಈ ದಿನದ ವಿಶೇಷ ಏನಪ್ಪ ಅಂದರೆ, ಈ ದಿನ ಶಿವದೋ ದೀಪೋತ್ಸವ ನಡೀತದೆ. ಶಿವಾಲಯಗಳಲ್ಲಿ ದೀ ವಿಶೇಷವಾಗಿ ದೀಪೋತ್ಸವಗಳು ಮಾಡ್ತಾರೆ. ಅಲ್ಲಿಂದ ಆಚೆಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯಕ್ಕೆ ಬಂದಾಗ ಮೇಷರಾಶಿಯವರಿಗೆ ಈ ದಿನ ಸ್ವಲ್ಪ ಅಶುಭದಾಯಕವಾಗಿರ್ತಕ್ಕಂಥ ದಿನ. ಏನೋ ಸಂಯಮ ಹಾಗೂ ತಾಳ್ಮೆಯಿಂದ ಇರಬೇಕಾದ ದಿನ ಇದು. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತದೆ, ಕುಟುಂಬದಲ್ಲಿ ಸಮಸ್ಯೆಗಳು ಬರ್ತದೆ, ತೋಟಗಾರಿಕೆ ರೈತರಿಗೆ ಹೆಚ್ಚಿನ ಶ್ರಮ ಇರ್ತದೆ ಮತ್ತು ಈ ಔಷಧ ವ್ಯಾಪಾರಿಗಳಿಗೆ ಶುಭಕರವಾದ ದಿನ ಆಗಿರ್ತದೆ. ಮಹಾಗಣಪತಿಯನ್ನು ಧ್ಯಾನ ಮಾಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಕೇಸರಿ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಮೇಷದಿಂದ ವೃಷಭಕ್ಕೆ ಬಂದಾಗ ದೂರದ ಬಂಧುಗಳ ಆಗಮನ, ಅದರಿಂದ ಒಳ್ಳೆಯದಾಗ್ತಕ್ಕಂಥದ್ದು. ಮನೆಯಲ್ಲಿ ಸಂತಸದ ವಾತಾವರಣ, ಸಾಲಗಳಿಂದ ಮುಕ್ತಿಯಾಗ್ತಕ್ಕಂಥದಕ್ಕೆ ಪ್ರಯತ್ನ ಮಾಡ್ತೀರಿ ಯಾರು ಈ ವೃಷಭ ರಾಶಿಯವರೆಲ್ಲರೂ. ಈ ಹೈನುಗಾರಿಕೆ ಬಹಳ ಶುಭಕರವಾಗಿರ್ತಕ್ಕಂಥದ್ದಾಗ್ತದೆ. ಜಾನುವಾರು ವ್ಯಾಪಾರಿಗಳಿಗೆ ಸಹ ಈ ದಿನ ಬಹಳ ಶುಭಕರವಾದ ದಿನ. ಕುರಿ, ಮೇಕೆ ಇವುಗಳನ್ನ ಕೊಂಡುಕೊಂಡು ಮಾರ್ತಕ್ಕಂಥವ್ರು, ಸೀಮೆ ಹಸುಗಳು ಕೊಂಡ್ಕೊಂಡು ಮಾರ್ತಕ್ಕಂಥ ದಲ್ಲಾಳಿಗಳು ಇರ್ತಾರೆ ನೋಡಿ, ಅವ್ರಿಗೆ ಒಳ್ಳೆಯ ವ್ಯಾಪಾರ ಆಗುತ್ತೆ ಇವತ್ತು. ನೀವು ಮಹಾಗಣಪತಿ ಧ್ಯಾನ ಮಾಡಿ. ಐದು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ನೀಲಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತಕ್ಕಂಥದ್ದು. ಆದ್ಮೇಲೆ ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ, ಮಿಥುನ ರಾಶಿಗೆ ಇವರಿಗೆ ಗೃಹದಲ್ಲಿ ಮನಸ್ತಾಪ, ಮನೆಯಲ್ಲಿ ಏನೋ ಕಿರಿಕಿರಿ ಆಗ್ತದೆ, ಹಣಕಾಸು ವ್ಯವಹಾರಗಳಲ್ಲಿ ನಷ್ಟ ಸಂಭವಿಸದೆ. ನಾವು ಉನ್ನತ ಶಿಕ್ಷಣ ಮಾಡ್ತಕ್ಕಂಥವ್ರಿಗೆ ಶುಭಕರವಾದ ದಿನ ಆಗಿರ್ತದೆ. ಎಲ್ಲ ರೀತಿಯ ಕಾರ್ಮಿಕರಿಗೆ ಮಿಶ್ರ ಫಲ. ಈ ಕಾಫಿ, ರಬ್ಬರು ಪ್ಲಾಂಟರ್ಸ್ಗಂತೂ ಬಹಳ ಶುಭಕರವಾದ ದಿನ ಆಗಿರ್ತದೆ. ಈ ಸಗಟು ಹೋಲ್ಸೇಲ್ ವ್ಯಾಪಾರಿಗಳಿಗೆ ಶುಭವಾದ ದಿನ. ನವಗ್ರಹಗಳ ಧ್ಯಾನ ಮಾಡಿ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಮಿಥುನದಿಂದ ಕರ್ಕಾಟಕ ರಾಶಿಗೆ ಬಂದಾಗ ಇದು ಬಹಳ ಶುಭಕರವಾದ ದಿನ. ಕೆಲಸ ಕಾರ್ಯಗಳಲ್ಲಿರ್ತಕ್ಕಂಥ ಅಡೆತಡೆಗಳೆಲ್ಲ ನಿವಾರಣೆ ಆಗ್ತದೆ. ಔಷಧ ವ್ಯಾಪಾರಿಗಳಿಗೆ ಶುಭ ದಿನ ಆಗಿರ್ತಕ್ಕಂಥದ್ದು. ರೇಷ್ಮೆ ಕೃಷಿಕರಿಗೆ ಶುಭ. ಹೈನುಗಾರಿಕೆದಾರರಿಗೆ ಈ ವಾತಾವರಣದ ಸ್ವಲ್ಪ ತೊಂದರೆಯಾಗಿ ಈ ದನಗಳಿಗೆ, ಕುರಿಗಳಿಗೆ, ಮೇಕೆಗಳಿಗೆ ಸ್ವಲ್ಪ ಕಾಯಿಲೆ ಬರ್ತಕ್ಕಂಥ ಸಂಭವ ಇರ್ತದೆ. ಆದ್ದರಿಂದ ಅವರು ಸ್ವಲ್ಪ ಹುಷಾರಾಗಿರ್ಬೇಕು. ಔಷಧ ವ್ಯಾಪಾರಿಗಳಲ್ಲಿ ಶುಭ. ಸೂರ್ಯನಾರಾಯಣ ಭಗವಾನ ಧ್ಯಾನ ಮಾಡಿ ನಿಮಗೆ ಒಳ್ಳೆಯದಾಗ್ತದೆ. ಒಂದು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ಆರೋಗ್ಯದಲ್ಲಿ ಸ್ಥಿರತೆ, ಅಂದರೆ ಸ್ವಲ್ಪ ಅನಾರೋಗ್ಯ ಇರ್ತಕ್ಕಂಥವ್ರಿಗೆ ಸ್ಥಿರತೆ ಬಂದಿರ್ತದೆ. ಮನೆಯಲ್ಲಿ ಉತ್ತಮವಾದ ವಾತಾವರಣ ಇರ್ತದೆ. ಹೊರದೇಶಗಳಲ್ಲಿ ಓದ್ತಾ ಇರ್ತಕ್ಕಂಥವ್ರು, ಕೆಲಸದಲ್ಲಿರ್ತಕ್ಕಂಥವ್ರು, ನಿಮ್ಮನೇಲಿರೋರು ಅವರಿಗೆಲ್ಲಾನು ಬಹಳ ಒಳ್ಳೆಯ ದಿನ ಆಗಿರ್ತಕ್ಕಂಥ ಶುಭ ಸುದ್ದಿ ಬರ್ತದೆ. ಈ ಕಟ್ಟ ಕಟ್ಟಡ ಕಾರ್ಮಿಕರಿಗೆ ಶುಭಕರವಾದ ದಿನ. ಈ ಕಟ್ಟಡದ ಸಲಕರಣೆ ಮಾಡ್ತಕ್ಕಂಥವ್ರು, ಇಟ್ಟಿಗೆ, ಸಿಮೆಂಟು, ಗ್ರಾನೈಟು ಮಾರ್ತಕ್ಕಂಥವ್ರಿಗೆ ಶುಭಕರವಾದ ದಿನ. ನೀವು ಋಣ ವಿಮೋಚಕ ಅಂಗಾರಕ ಸೂಕ್ತವನ್ನು ಪಠಿಸಿ. ಐದು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ನೀಲಿಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ ಈ ಕನ್ಯಾ ರಾಶಿಯವರಿಗೆ ಇವತ್ತು ಅಷ್ಟು ಶುಭಕರವಾಗಿಲ್ಲ. ಇವರಿಗೆ ಧನ ನಷ್ಟ, ಯಾವುದೇ ನೂತನ ಕಾರ್ಯ ಆರಂಭಿಸೋಕೆ ಇದು ಶುಭವಲ್ಲದ ದಿನ. ಈ ಸರ್ಕಾರಿ ನೌಕರರಿಗೆ ಕೆಲಸದಲ್ಲಿ ಸ್ವಲ್ಪ ತೊಂದರೆ, ಕಿರಿಕಿರಿ. ಈ ಜೇನು ಸಾಗಾಣಿಕೆದಾರರಿಗೆ ಮಾತ್ರ ಕನ್ಯಾ ರಾಶಿಯವರಿಗೆ ಶುಭ ದಿನ ಇರ್ತದೆ. ಈ ರಿಟೇಲ್ ಟ್ರೇಡರ್ಸ್ ಅಂತ ನೋಡಿ, ಚಿಲ್ಲರೆ ವ್ಯಾಪಾರಿಗಳು, ಅವ್ರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ಮಹಾಗಣಪತಿಯನ್ನು ಧ್ಯಾನ ಮಾಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಕೇಸರಿ ಅದೃಷ್ಟ ಬಣ್ಣ ಆಗಿರ್ತದೆ ಆತ್ಮೀಯರೇ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ಮನೆಯಲ್ಲಿ ಶುಭಕರವಾಗಿರ್ತಕ್ಕಂಥ ವಾತಾವರಣ, ಸ್ವ ಉದ್ಯೋಗಿಗಳಿಗೆ ಶುಭ ದಿನ. ಸಿದ್ಧಪಡಿಸತಕ್ಕಂಥ ವಸ್ತುಗಳು ಯಾವುದು, ಜವಳಿ ಬಟ್ಟೆ ಆಗ್ಬೋದು, ಈ ಸಾಂಬಾರು ಪದಾರ್ಥಗಳಾಗ್ಬೋದು, ಈ ಬೇರೆ ಬೇರೆ ರೀತಿಯ ಸಿದ್ಧಪಡಿಸತಕ್ಕಂಥ ವಸ್ತುಗಳನ್ನ ಯಾರು ರೆಡಿ ಮಾಡ್ತಾರೆ ಅವರಿಗೆ ಒಳ್ಳೆ ದಿನ ಆಗಿರ್ತಕ್ಕಂಥದ್ದು. ಪಶು ಆಹಾರ ಔಷಧ ವ್ಯಾಪಾರಿಗಳಿಗೆ ಶುಭಕರವಾಗಿರ್ತಕ್ಕಂಥ ಲಾಭವಾದ ದಿನ. ಈ ಸಿದ್ಧಪಡಿಸಿರ್ತಕ್ಕಂಥ ವಸ್ತುಗಳು ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ದಿನ ಆಗಿರ್ತದೆ. ನೀವು ದುರ್ಗಾ ಪರಮೇಶ್ವರಿನ ಧ್ಯಾನ ಮಾಡಿ. ಆರು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಉದ್ಯೋಗದಲ್ಲಿ ಪ್ರಗತಿ, ಧನಲಾಭ, ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವಿಕೆ, ಸಾಂಬಾರ ಪದಾರ್ಥಗಳ ವ್ಯಾಪಾರಗಳಿಗೆ ಶುಭ ದಿನ. ಈ ದಿನಸಿ ವ್ಯಾಪಾರಗಳಿಗೆ ಒಳ್ಳೆಯ ವ್ಯಾಪಾರ ಆಗುತ್ತೆ. ಗುರುನಾಮ ಸ್ಮರಣೆ ಮಾಡಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಗುರು ಧ್ಯಾನ ಮಾಡಿ. ಅಲ್ಲಿಂದ ಧನುಸ್ ರಾಶಿಯವರು, ಧನುಸ್ ರಾಶಿಯವರಿಗೆ ಕಾರ್ಯಕ್ಷೇತ್ರದಲ್ಲಿ ಪ್ರಗತಿ, ಲಾಭದ ಪ್ರಮಾಣದಲ್ಲಿ ಏರಿಕೆ. ಈ ಹುಣಸೆ ಹಣ್ಣು ಬೆಳೀತಕ್ಕಂಥ ರೈತರಿಗೆ ಒಳ್ಳೆ ಶುಭಕರವಾದ ದಿನ. ಮಾವು ಬೆಳೆಗಾರರಿಗೆ ಸ್ವಲ್ಪ ಕಷ್ಟಕರವಾದ ದಿನ ಆಗಿರ್ತದೆ. ಈ ವೈದ್ಯ ವೃತ್ತಿ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಪ್ರಾಕ್ಟೀಸ್ ಆಗ್ತದೆ. ಮಹಾವಿಷ್ಣು ಸ್ಮರಿಸಿ. ಐದು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಮಕರ ರಾಶಿಗೆ ಪರಿಹಾರ ಸಿಗ್ತದೆ. ಇವತ್ತು ಕುಟುಂಬದಲ್ಲಿ ನೆಮ್ಮದಿ, ಮಕ್ಕಳಿಂದ ಶುಭ ಸುದ್ದಿ ಸಿಗ್ತದೆ. ಹೈನುಗಾರಿಕೆ, ತೋಟಗಾರಿಕೆಯಲ್ಲಿ ಮಾಡ್ತಕ್ಕಂಥ ಕೃಷಿಕರಿಗೆ ಒಳ್ಳೆ ಲಾಭ ಇರ್ತದೆ. ಈ ಹೂವು, ಹಣ್ಣು, ತರಕಾರಿ ಮಾರ್ತಕ್ಕಂಥವ್ರಿಗೆ ಒಳ್ಳೆ ಲಕ್ಷ್ಮೀಪ್ರದವಾದ ದಿನ ಇವತ್ತು. ಲಕ್ಷ್ಮೀ ನಾರಾಯಣನ ದಿನಸಿ. ನಾಲ್ಕು ಅದೃಷ್ಟ ಸಂಖ್ಯೆ, ಆರೋಗ್ಯ ಅದೃಷ್ಟ ದಿಕ್ಕು ಏನೋ ಅದೇ ರೀತಿಯಲ್ಲಿ ಕೆಂಪು ಅದೃಷ್ಟದ ಬಣ್ಣ ಆಗಿರ್ತಕ್ಕಂಥದ್ದು. ಅದಾದ ನಂತರದಲ್ಲಿ ಕುಂಭರಾಶಿಯವರಿಗೆ ಪ್ರಾರಂಭದಲ್ಲಿ ಎಲ್ಲ ಕೆಲಸಗಳಲ್ಲಿ ನಿಧಾನ, ಮಧ್ಯಾಹ್ನದ ಮೇಲೆ ನೋಡಿ ಸ್ಟಾರ್ಟಿಂಗ್ ಟ್ರಬಲ್ ಇವತ್ತು ನಿಮಗೆ, ಯಾರಿಗೆ ಕುಂಭರಾಶಿಯವರಿಗೆ ಬೆಳಗ್ಗೆ ಸ್ವಲ್ಪ ಕಷ್ಟಕರ, ಏನೂ ನಡೆಯೋದಿಲ್ಲ, ನೀರಸವಾಗಿರ್ತದೆ. ಹತ್ತು ಗಂಟೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆದಮೇಲೆ ಎಲ್ಲ ಮಾಮೂಲಿಗೆ ಬರ್ತದೆ. ವ್ಯಾಪಾರ ವ್ಯವಹಾರ ಎಲ್ಲಗಳಲ್ಲಿಯೂ ಸಹ ಒಂದು ಸಾಮಾನ್ಯ ಸ್ಥಿತಿಗೆ ಬರ್ತದೆ. ಈ ಫಲ ಪುಷ್ಪಗಳನ್ನು ಬೆಳೀತಕ್ಕಂಥವರು ಅವರಿಗೆ ಒಳ್ಳೆ ಲಾಭ ಇರ್ತಕ್ಕಂಥದ್ದು, ಕೃಷಿ ಕಾರ್ಮಿಕರಿಗೆ ಲಾಭ ಇರ್ತಕ್ಕಂಥದ್ದು, ರಸಗೊಬ್ಬರ ಮಾರ್ತಕ್ಕಂಥವ್ರು, ಕ್ರಿಮಿನಾಶಕಗಳು ಮಾರ್ತಕ್ಕಂಥವ್ರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ಅವರವರು ಅವರ ಕುಲದೇವತೆಯನ್ನು ಧ್ಯಾನಿಸ್ಕೊಳ್ಳಿ. ಎಂಟು ಅದೃಷ್ಟ ಸಂಖ್ಯೆ ವಾಯುವ್ಯ, ಅದೃಷ್ಟ ದಿಕ್ಕು ಕೇಸರಿ, ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮೀನರಾಶಿಗೆ ಬಂದಾಗ ನೋಡಿ, ಮೀನರಾಶಿಯವರಿಗೆ ಕಾರ್ಯಸಿದ್ಧಿ, ಅಧಿಕಾರಿಗಳಿಗೆ ಸನ್ನಡತೆಯಲ್ಲಿ ಗೌರವ, ವ್ಯಾಪಾರಿಗಳಿಗೆ ಸಾಮಾನ್ಯವಾಗಿರ್ತಕ್ಕಂಥ ಲಾಭ, ರೈತರಿಗೆ ಮಿಶ್ರ ಫಲ. ಈ ಜವಳಿ ಬಟ್ಟೆ ಮಾರ್ತಕ್ಕಂಥವ್ರು, ಈ ಗಾರ್ಮೆಂಟ್ಸ್ ಇಟ್ಟಿರ್ತಕ್ಕಂಥವ್ರು, ಇವರಿಗೆಲ್ಲ ಶುಭಕರವಾಗಿರ್ತಕ್ಕಂಥ ವ್ಯಾಪಾರ ಆಗುತ್ತದೆ. ಪರಮೇಶ್ವರನ ಧ್ಯಾನ ಮಾಡಿ. ಆರು ಅದೃಷ್ಟ ಸಂಖ್ಯೆ ಆಗ್ನೇಯ, ಅದೃಷ್ಟ ದಿಕ್ಕು ಹಳದಿ, ಅದೃಷ್ಟ ಬಣ್ಣ ಆಗಿರ್ತದೆ. ಆತ್ಮೇರೆ ಇದು ಈ ದಿನದ ದ್ವಾದಶ ರಾಶಿಗಳ ಭವಿಷ್ಯ ಆಗಿರುತ್ತೆ. ಆತ್ಮೇರೆ ಈ ದಿನ ನಾವು ಪ್ರಚಾರಪಡಿಸಬೇಕಾಗಿರ್ತಕ್ಕಂತಹ ಆಲಯ ವಿಶೇಷದ ಕಾರ್ಯಕ್ರಮದಲ್ಲಿ ಸ್ವಲ್ಪ ತೊಡಕು, ಈ ಮಳೆಯಿಂದ ನಮಗೆ ಈ ಶೂಟಿಂಗಲ್ಲಿ ತೊಂದರೆ ಆಗಿರೋದ್ರಿಂದ ಈ ಭಾಗವನ್ನು ನಾಳೆ ಮಂಗಳವಾರ ನಾವು ಅದನ್ನು ಪ್ರಕಟಿಸ್ತೀವಿ. ಆತ್ಮೀಯರೇ, ಈ ದಿನದ ಈ ಕಾರ್ಯಕ್ರಮಗಳಿಗೆ ತಮ್ಮೆಲ್ಲರಿಗೂ ಶುಭವಾಗಲಿ. ಈ ದಿನ ನಿಮಗೆ ಮಹಾವಿಷ್ಣುವಿನ ದಯದಿಂದ ಎಲ್ಲ ಶುಭಕರವಾಗಿರ್ತಕ್ಕಂಥದ್ದೇ ಆಗಲಿ ಅಂತೇಳಿ ತಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ದಿನದ ಕಾರ್ಯಕ್ರಮವನ್ನು ಇಲ್ಲಿಗೆ ಬರ್ತರ್ಫ್ ಮಾಡ್ತಾ ಇದ್ದೀವಿ. ಆತ್ಮೀಯರೋ, ನಮ್ಮ ಒಂದು ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕಳಕಳಿಯಾಗಿ ಮನವಿ ಮಾಡ್ತಾ ಈ ದಿನದ ಕಾರ್ಯಕ್ರಮ ಮುಗಿಸಿದ್ದೇವೆ. ಜೈ ಶ್ರೀರಾಮ್.